Your royal fam, Jai Shriram. Last ವಿಡಿಯೋದಲ್ಲಿ ನೀವು ನೋಡಿದ್ರೆ ನಮ್ಮ ಗಾಡಿ ರೆಡಿ ಹೆಂಗೆ ರೆಡಿ ಮಾಡಿಸ್ತಾ ಇದ್ದೆ, ಏನು ಮಾಡಿದ್ದೆ, ಏನು ಕತೆ ಎಲ್ಲ ತೋರಿಸಿದ್ನಿ. ಅವಾಗ ಪೈಂಟು ಆಗಿರಲಿಲ್ಲ. ಈ ವಿಡಿಯೋದಲ್ಲಿ ನೋಡ್ರಿ, ಪೈಂಟು ಆಗದೆ ಗಾಡಿ ನಮ್ಮ ಕೈಗೂ ಬಂದ್ಬಿಡದೆ, ಫುಲ್ ರೆಡಿಯಾಗಿ ನಿಂತದೆ. ಈ ವಿಡಿಯೋದಲ್ಲಿ ನಿಮ್ಗೆ ನಾನು ನಮ್ಮ ಗಾಡೀಲಿ ಏನೇನು ಮಾಡಿಸಿದ್ದೀನಿ, ಏನೇನು ಎಕ್ಸ್ಟ್ರಾ ಮಾಡಿಸಿದ್ದೀನಿ, ಮತ್ತು ಎಲ್ಲಿ ಮಾಡಿಸ್ದೆ, ಯಾರು ಮಾಡಿಸ್ಕೊಟ್ರು, ಮತ್ತು ಪೈಂಟ್ ಏನು ಮಾಡಿಸ್ದೆ, ಎಲ್ಲ ಫುಲ್ ಡೀಟೇಲ್ಡಾಗಿ ನನ್ನ ಗಾಡಿ ಯಾವ ಥರ ಇದೆ ಅಂತ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡಮ್ಮ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಸದ್ಯಕ್ಕೆ ನಮ್ಮ ಗಾಡಿಯಲ್ಲಿ ನಾವು ಮೇನ್ ಮಾಡಿಸಿರೋದು ಕಂಟೈನರ್. ಯಾಕಂದರೆ ಕ್ಯಾಬಿನ್ ಎಲ್ಲ ಅವ್ರು ಕೊಟ್ಟಿರೋದು ಇರ್ತದೆ. ಕಂಟೈನರು ಕಂಟೈನರಲ್ಲಿ ಮೂರ್ನಾಲ್ಕು ಥರ ಬರ್ತದೆ. ನಾನು ಸ್ವಲ್ಪ ಗಟ್ಟಿರೋ ಕಂಟೈನರ್ ಮಾಡಿಸಿದ್ದು ನೋಡಿ, ಇಲ್ಲಿ ಹಾಕ್ಸಿದ್ನಲ್ವ, ಇದೊಂದು ಚಕ್ಕರ್ ಪ್ಲೇಟ್ ಅಂತಾರೆ, ಬಟ್ ಎಕ್ಸಾಕ್ಟ್ ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ, ತಪ್ಪಿದ್ದಕ್ಕೆ ಕ್ಷಮಿಸ್ಬಿಟ್ರೆ. ಈ ಪ್ಲೇಟು ಸ್ವಲ್ಪ ಗಟ್ಟಿ ಜಾಸ್ತಿ. ನಾರ್ಮಲ್ ನಾನು ಇಂಟ್ರಾಗ್ ನೋಡಿದರೆ ಇದು ನಾರ್ಮಲ್ ಈ ಥರ ತೆಳ್ಳಗಿರ್ತದೆ, ಇದು ಸ್ವಲ್ಪ ಶೇಪ್ ಬರ್ತದಲ್ವಾ, ಇದು ಸ್ವಲ್ಪ ಗಟ್ಟಿ ಜಾಸ್ತಿ. ಅದಕ್ಕೋಸ್ಕರ ಯಾಕಂದ್ರೆ ಈ ಕಾರ್ನರ್ ಏನಕ್ಕೆ ಗಟ್ಟಿ ಇರಬೇಕು ಅಂದರೆ ನೋಡ್ರಿ, ಅಲ್ಲಿ ಟಾಪಲ್ಲಿ ನೋಡ್ಬೋದು, ಇದ್ರ ಮೇಲೆ ಇನ್ನೊಂದು ಪ್ಲೇಟ್ ಹಾಕ್ಸಿದೀನಿ ತೋರ್ಸೋದನ್ನ. ಯಾಕಂದ್ರೆ ಈ ಕಾರ್ನರೇ ಜಾಸ್ತಿ ನಮಗೆ ಟಚ್ ಆಗೋದು. ಇವಾಗ ಯಾವ್ದನ್ನ ಗಾಡಿ ಟಚ್ ಆಗ್ಬೋದು, ಇಲ್ಲ ಗಿಡಕ್ಕೆ ಟಚ್ ಆಗ್ಬೋದು, ಮರಕ್ಕೆ ಟಚ್ ಆಗ್ಬೋದು. ನಾರ್ಮಲ್ ಇದೆ ಡೆಂಟ್ ಆಗುತ್ತೆ, ಇದಿದ್ರೆ ಸ್ವಲ್ಪ ಗಟ್ಟಿ. ಪ್ಲಸ್ ಇದನ್ನ ಹಾಕ್ಸ್ಬೇಕಂದ್ರೆ ಸ್ವಲ್ಪ ಪ್ರೈಸು ಜಾಸ್ತಿ ಆಗುತ್ತೆ. ಇದನ್ನ ನಾನು ನಾಲ್ಕು ಸೈಡು ಹಾಕ್ಸಿದ್ದೀನಿ, ಇಲ್ಲೂ ಹಾಕ್ಸಿದ್ದೀನಿ, ಆ ಸೈಡು ಟೋಟಲ್ ಫೋರ್ ಸೈಡ್ಸು ಇದನ್ನ ಹಾಕ್ಸಿದ್ದೀನಿ, ಸ್ವಲ್ಪ ಗಟ್ಟಿ ಇರಲಿ ಅಂತ. ಯಾಕಂದ್ರೆ ಒಂದ್ಸತಿ ನಾವು ಕಂಟೈನರ್ಗೆ ಇನ್ವೆಸ್ಟ್ ಮಾಡಿದ್ರೆ ನೆಕ್ಸ್ಟ್ ಒಂದು max to max six seven years ನಾವು ಎಷ್ಟೇ ಎಫ್ ಸಿಗ್ಲಾದ್ರೂ ಗಾಡಿಗೆ ಏನಂತಾರೆ ಸಣ್ಣ ಪುಟ್ಟ ಕೆಲಸ ಮಾಡಿಸ್ಬಾರ್ದು, ಬರೀ ಪೈಂಟ್ ಏನು ಟಚ್ ಅಪ್ ಮಾಡಿಸ್ಕೊಂಡು ಎಫ್ ಸಿ ಮಾಡಿಸ್ತಾ ಇರಬೇಕು. ಯಾಕಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಅವ್ರು ಹೇಳಿದ ಮಾತಿದು, ಯಾಕಂದ್ರೆ ನನಗಿನ್ನೂ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. ಎಕ್ಸ್ಪೀರಿಯನ್ಸ್ ಅವ್ರ ಹತ್ರ ಕೇಳ್ಕೊಂಡು ನಾವು ಮಾಡ್ಸೋದು ಬೆಟ್ರಲ್ವಾ, ಅದಕ್ಕೋಸ್ಕರ. ಮತ್ತು ನಮ್ಗೆ ಇನ್ನು ಎಕ್ಸ್ಟ್ರಾ ಏನು ಮಾಡಿಕೊಟ್ಟಿದ್ದಾರೆ ಅಂದರೆ ಈ ಕಂಟೈನರಲ್ಲಿ, ಹೌದು ಇನ್ನೊಂದು ಕಂಟೈನರ್ ಯಾವ ಥರ ಕಂಟೈನರ್ ಮಾಡ್ಸಿದ್ದೀನಿ ಹೇಳೋದು ಬರ್ತದೆ. ಕಂಟೈನರಲ್ಲಿ ಎರಡು ಥರ ಬರ್ತದೆ. ಒಂದು ತೊಟ್ಟಿ ಮೇಲೆ ಕಟ್ಸೋದು ಕಂಟೈನರ್, ಇಲ್ಲಿವರೆಗೂ ತೊಟ್ಟಿ ಬರ್ತದೆ ನಾರ್ಮಲು, ಅದ್ರ ಮೇಲೆ ಕಂಟೈನರ್ ಮಾಡಿಸ್ತೀವಿ. ಇನ್ನೊಂದು ಚಾರ್ಸಿ ಸಮೇತದಿಂದ ಕಟ್ಸೋದು. ನಾನು ಇಂಟ್ರಾಗಿರೋದು ತೊಟ್ಟಿ ಮೇಲೆ, ಇಷ್ಟು ತೊಟ್ಟಿ ಇರ್ತದೆ, ಅದ್ರ ಮೇಲೆ ಕಂಟೈನರು. ಅದು ಪ್ರೈಸು ಕಮ್ಮಿ, ಪ್ಲಸ್ ಕ್ವಾಲಿಟಿ ಕಟ್ಸೋರ್ ಮೇಲೆ ಡಿಪೆಂಡು ಎಲ್ಲಿ ಕಟ್ಸ್ತಾ ಇದೀರ ಅಂತ. ಮತ್ತು ಲೈಫು ಸ್ವಲ್ಪ ಕಮ್ಮಿ, ಯಾಕಂದರೆ ಕೆಳಗಡೆ ತೂಕ ಬೀಳೋದೆಲ್ಲ ಕೆಳಗಡೆನೆ, ಕಂಪ್ನಿಯಿಂದ ಕೊಡೋದು ಅವನು ಸ್ಟ್ರೆಂತ್ ಕೊಟ್ಟಿರಲ್ಲ, ಕಮ್ಮಿ ಇರ್ತದೆ. ನಂದು ಇಂಟ್ರಾ ನೋಡಿದ್ರೆ ನೀವು ಬೇಕಾದ್ರೆ ನೆಕ್ಸ್ಟ್ ನಾನು ಬರ್ತಾ ಮುಂದೆ ಮುಂದೆ ಬ್ಲಾಗ್ಸಲ್ಲಿ ತೋರಿಸ್ತೀನಿ. ಅದು ಈ ಥರದ್ದು ಮೆಟಲು ಕೆಳಗಡೆ ಇದೆ ಅಲ್ವಾ, ನಾರ್ಮಲಾಗಿ ತುಳಿತಾ ಇದ್ರೆ ಡೆಂಟ್ ಆಗ್ಬಿಡುತ್ತೆ, ಅಷ್ಟು ಸ್ಟ್ರೆಂತ್ ಇಲ್ಲ ಅದು. ಇದಾದರೆ ನಾವು ತೋರಿಸ್ತೀನಿ ನೆಕ್ಸ್ಟ್ ನಿಮಗೆ. ಇದರಲ್ಲೂ ಈ ಥರ ಚಕ್ಕರ್ ಪ್ಲೇಟ್ ಕೆಳಗಡೆ ಹಾಕ್ಸಿದೀವಿ, ಸ್ವಲ್ಪ ಸ್ಟ್ರೆಂತ್ ಇರ್ತದೆ. ಚಾರ್ಸಿಂದ ಕಟ್ಸಿದ್ರೆ, ತೊಟ್ಟಿಂದ ಕಟ್ಸಿದ್ರೆ ಕೊರಿಯರ್ ರಿಲೇಟೆಡ್ ಆದರೆ ಏನು ತೊಂದರೆ ಇಲ್ಲ, ಅದ್ರ ಬಿಟ್ಟು ಏನೋ ಹೆವಿ ಆಗ್ತೀನಿ ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಪ್ಲಸ್ ಬಜೆಟ್ ಮೇಲೆ ಇದು ಕಟ್ಸ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದೇ ಅಂದರೆ ಇದರಲ್ಲಿ ಒಂದು ಬರೀ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಆಗೋದು. ಈ ಈ ಪ್ರೈಸ್ಗೆ ಆ ಪ್ರೈಸ್ಗೆ ಡಿಫ್ರೆನ್ಸು ಅರ್ಧಕ್ಕರ್ಧ. ಇದು ಹತ್ತು ರೂಪಾಯಿ ಆದರೆ ಅದು ಐದು ರೂಪಾಯಿ ಆಗುತ್ತೆ ಅಷ್ಟೇ. ಒಬ್ಬೊಬ್ರದ್ದು ಒಂದೊಂದು. ಈಗ ನೋಡಿರಿ, ನಾನು ಕಟ್ಸಿರೋದು ನಾನು ಪ್ರೈಸ್ ಹೇಳೋಕ್ಕೋಗಲ್ಲ, ಯಾಕಂದರೆ ಎಲ್ರಿಗೂ ಒಂದೇ ಪ್ರೈಸ್ ಮಾಡ್ಕೊಡೋಕ್ಕಾಗಲ್ಲ. ಆಯಾ ಟೈಮ್ಗೆ ಒಂದೊಂದು ಪ್ರೈಸ್ ಹೋಗುತ್ತೆ. ಇವಾಗ ನಾನು ಇದು ನಾನು ಹತ್ತು ಸಾವಿರ ರೂಪಾಯಿ ಕಟ್ಸಿದೆ ಅಂದರೆ ನೀವು ಹೋಗ್ಬಿಟ್ಟು ಹತ್ತು ಸಾವಿರನೇ ಕೇಳ್ಕೊಂಡು ಕೂತ್ಕೊಂತ ನೋಡ್ರಿ Gowtham Royals ಹತ್ತು ಸಾವಿರ ನನಗೂ ಹತ್ತು ಸಾವಿರಕ್ಕೆ ಮಾಡ್ಕೊಡಿ ಅಂತ, ಆ ಥರ ಮಾಡೋಕ್ಕಾಗಲ್ಲ. ಆಯಾ ಟೈಮ್ಗೆ ಯಾವ ಪ್ರೈಸ್ ಇದೆ ಅಂತ. ಮಾರ್ಕೆಟ್ ವ್ಯಾಲ್ಯೂ ಇದೆ ಅದಕ್ಕಿಂತ ಕಮ್ಮಿ ಇರ್ತದೆ ನಾನು ಕಟ್ಸಿರೋ ಕಡೆ. ಅದ್ರ ನಿಮ್ಗೆ ನೆಕ್ಸ್ಟ್ ಲಾಸ್ಟಲ್ಲಿ ಹೇಳ್ತದೆ ಯಾರೋ ಏನೋ ಇತ್ತು ಅಂತ. ಸದ್ಯಕ್ಕೆ ಕಂಟೈನರ್ ಮ್ಯಾಟ್ರಿಗೆ ಬರೋಣ. ನಾನು ಚಾರ್ಸಿಯಿಂದ ಕಟ್ಸಿರೋದು ಕಂಟೈನರು. ಚಾರ್ಸಿದು ಯಾವ ಥರ ಅಡ್ವಾಂಟೇಜ್ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದು ಅವ್ರು ಹಾಕಿರೋದು ಎಕ್ಸ್ಟ್ರಾ ಅದು ರಾಡು, ಇದು ನಮ್ಮ ಚಾರ್ಸಿ. ಸೊ ಅದ್ರ ಲೆವೆಲ್ಗೆ ಫ್ಲ್ಯಾಟಾಗಿ ಹಾಕಿರ್ತಾರೆ.
ಸೊ ಇದರಿಂದ ಅಡ್ವಾಂಟೇಜ್ ಏನಂದರೆ ವೇಟು ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಬೇರೆ ಕಡೆ ಅಂದರೆ ಲೆಗ್ಸ್ ಹಾಕಿರ್ತಾರೆ. ಈಗ ಫ್ಲ್ಯಾಟ್ದು ಚಾರ್ಸಿ ಅನ್ಕೊಳ್ಳಿ, ನಾಲ್ಕು ಲೆಗ್ ಹಾಕಿರ್ತಾರೆ, ಅದ್ರ ಮೇಲೆ ಇದನ್ನು ಕೂಳ್ಸಿರ್ತಾರೆ. ಸೊ ವೇಟ್ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಲ್ಲ, ಒಂದು ಕಡೆ ವೇಟ್ ಜಾಸ್ತಿ ಆದರೆ ಆ ಕಡೆ ಡೆಂಟ್ ಬರೋ ಚಾನ್ಸಸ್ ಇರುತ್ತೆ, ಏನು ಹೆವಿ ಟೆನೇಜ್ ಹಾಕಿದ್ರೆ. ಅದಕ್ಕೋಸ್ಕರ ಚಾರ್ಸಿ ಮಾಡಿಸಿದ್ರೆ, ಚಾರ್ಸಿ ಮೇಲೆ ಬಾಡಿ ಕಟ್ಸಿದ್ರೆ ಬೆಸ್ಟು. ಮತ್ತು ಇದರಲ್ಲಿ ನಾನು ಸ್ವಲ್ಪ ಎಕ್ಸ್ಟ್ರಾ ಏನಂದರೆ ನೋಡಿ, ಇದು ಬ್ಯಾಟ್ರಿಗೆ ಸೇಫ್ಟಿ ಬಾಕ್ಸು, ಇದ್ರೊಳಗಡೆ ಬ್ಯಾಟ್ರಿ ಬರ್ತದೆ. ಮತ್ತು ಇದಕ್ಕೊಂದು ಫ್ರೇಮು, ಯಾಕಂದರೆ ಇಲ್ಲಿ ಫುಲ್ ಎಂಟಿ ಸ್ಪೇಸ್ ಇರುತ್ತಲ್ವ, ಇದಕ್ಕೆ ಯಾವ ಟಚ್ ಗಿಚ್ ಆದರೆ, ಗಾಡಿ ಯಾವ ಟಚ್ ಆದರೆ ಮತ್ತು ನೋಡೋಕ್ಕೂ ಚೆನ್ನಾಗಿರ್ತದೆ. Plus safety purpose safety purpose ಇಲ್ಲಿ ಏರ್ ಫಿಲ್ಟರ್ ಇರ್ತದಲ್ಲ, ಇದೆಲ್ಲದಕ್ಕೂ ಸೇಫ್ಟಿ ಇರ್ತದೆ ಅಂತ ಇದೊಂದು ಎಕ್ಸ್ಟ್ರಾ ಮಾಡಿಸಿದ್ದೀನಿ. ಮತ್ತು ಶೋರೂಮಿಂದ ಬರ್ತಾವಲ್ಲ ಇವು ಟೈರ್ ಪಕ್ಕದಲ್ಲಿ ಮಡ್ಗಾರ್ಡ್ಸು ಅವೆಲ್ಲ ತೆಗೆದ್ಬಿಟ್ರೆ ಇವರೇ ಒಂದು ಹೊಸದು ಹಾಕ್ತಾರೆ. ಇದು ನೋಡಿ, ಇದೆಲ್ಲ ಇದೆಲ್ಲ ಮೆಟಲು. ನೆಕ್ಸ್ಟು ಹಿಂದ್ಗಡೆ ಬಂದರೆ ಒಂದು ಟೂಲ್ ಬಾಕ್ಸ್ ಮಾಡಿಸಿದ್ವಿ. ಈ ಟೂಲ್ ಬಾಕ್ಸ್ ನಾರ್ಮಲ್ ನಾವು ಜಾಕು, ಎಕ್ಸ್ಟ್ರಾ ಟೂಲ್ಸು, ಮತ್ತಿನ್ನೇನು ಎಕ್ಸ್ಟ್ರಾ ಏನಿದೆಯೋ ಅಲ್ಲಿ ಕ್ಯಾಬಿನ್ ಇಡೋಕ್ಕಾಗ್ದಿರೋಂಥವು ಇಲ್ಲೆಲ್ಲ ಇಟ್ಕೋಬೋದು. ಇದಕ್ಕೆಲ್ಲ ಬೀಗ ಹಾಕ್ಬೇಕು. ಸದ್ಯಕ್ಕೆ ನೆನ್ನೆ ಈಸ್ಕೊಂಬಂದಿದ್ದು ಇನ್ನು ಗಾಡಿ, ಇನ್ನು ನಟ್ಟೆ ನಟ್ಟು ಬೋಲ್ಟೆಲ್ಲ ಇಟ್ಟಿದ್ದೀನಿ. ನೋಡೋಣ ಇದು ಇದನ್ನು ಬಿಚ್ಚಕ್ಕಾಗುತ್ತೇನೋ ಇಲ್ಲ, ಟೈಟ್ ಮಾಡ್ಬಿಟ್ಟವ್ರೆ, ಇಲ್ಲಾಂದ್ರೆ ಬಿಚ್ಚಿ ತೋರಿಸ್ತಾ ಇದ್ದೆ. ಮತ್ತು ನಾನು ಆವಾಗ ಹೇಳಿದ್ಮೇಲೆ ಚಕ್ಕರ್ ಪ್ಲೇಟು ನೋಡಿರಿ, ಲಾಸ್ಟ್ ಹೋದೆ ಸ್ಟ್ರೆಂತ್ ಇರ್ತದೆ, ಪ್ಲಸ್ಸು ಬಾಳಿಕೆ ಬರ್ತದೆ. ಈಗ ಮತ್ತು ಹಿಂದೆ ಚಕ್ಕರ್ ಪ್ಲೇಟ್ ಹಾಕಿದ್ರೆ ಏನು ಗೊತ್ತಾ ಯೂಸು, ಈಗ ಒಂದು ಡಾಕ್ ಇರ್ತವೆ. ಈಗ ಡಾಕ್ ಅಂದರೆ ನಾನು ಹೇಳ್ತದೆ ಕೊರಿಯರ್ ಡಿಪಾರ್ಟ್ಮೆಂಟಲ್ಲಿ ಈ ಲೆವೆಲ್ ಡಾಕ್ ಇರ್ತದೆ, ನಾವು ಇಲ್ಲಿ ಹೋಗಿ ರಿವರ್ಸ್ ಹಾಕಿದ್ರೆ ಮೇಲೆ ನಮ್ದು ಈ ಲೆವೆಲ್ಗೆ ಅನ್ಲೋಡಿಂಗ್ ಲೋಡಿಂಗ್ ಮಾಡ್ತಾರೆ. ಹೊಡೆದು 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 ನಾರ್ಮಲ್ ಆದರೆ ಡೆಂಟ್ ಆಗ್ಬಿಡ್ತವೆ. ಇದಾದ್ರೆ ಸ್ವಲ್ಪ ಗಟ್ಟಿ ಇರ್ತಾವಲ್ಲ, ಸ್ವಲ್ಪ ಸ್ಟ್ರೆಂತ್ ಇರ್ತದೆ, ಬೇಗ ಡ್ಯಾಮೇಜ್ ಆಗಲ್ಲ. ಓನರೇ ಆದರೆ ನೋಡಿಕೊಂಡು ರಿವರ್ಸ್ ಹಾಕ್ತಾನೆ. ಡ್ರೈವರ್ಗಳು ಅಂದರೆ ಏನಂತೀರ, ಗಾಡಿ ಓನರ್ ಬೇರೆ ಡ್ರೈವರ್ ಬೇರೆ ಆದರೆ ಸ್ವಲ್ಪ ಬೇಜವಾಬ್ದಾರಿ ಇರ್ತಾರೆ. ಎಲ್ಲರೂ ಡ್ರೈವರ್ ಒಂದೇ ಥರ ಇರಲ್ಲ ಅಂತ ಹೇಳ್ ಇರ್ತಾರೆ ಅಂತ ಹೇಳ್ತಾ ಇಲ್ಲ. ಬಟ್ ಒಬ್ಬೊಬ್ರು ಬೇಜವಾಬ್ದಾರಿಯಿಂದವರು ಎತ್ತಿ ಎತ್ತಿ ಹೊಡಿತಾ ಇರ್ತಾರೆ ಕೆಳಗಡೆ. ಒಂದೊಂದು ಡಾಕಲ್ಲಿ ರಬ್ಬರ್ ಇರ್ತದೆ, ಒಂದು ಕಡೆ ರಬ್ಬರ್ ಇರಲ್ಲ. ರಬ್ಬರ್ ಇಲ್ಲಿದ್ದ ಕಡೆ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿಸಿದ್ರೆ ಚೆನ್ನಾಗಿರ್ತದೆ. ನಂದಂತಲ್ಲ, ಯಾರ ಗಾಡಿ ಆದ್ರೂ ಸ್ವಲ್ಪ ಚೆನ್ನಾಗಿರ್ತದೆ ಅಂತ ಅಷ್ಟೇ. ಮತ್ತು ಇಲ್ಲಿ ಕೆಳಗಡೆ ನಮ್ಮದು ಬ್ರೇಕ್ ಲೈಟ್ ಮುಂದೆ ನೋಡ್ರಿ, ಇದೊಂದು ಗ್ರಿಲ್ ಥರ ಹಾಕ್ಸಿದ್ದೀನಿ ಸೇಫ್ಟಿ ಪರ್ಪಸ್ಸು. ಯಾಕಂದರೆ ಬ್ರೇಕ್ ಲೈಟ್ ಜಾಸ್ತಿ ಹಿಂದೆಯಿಂದ ಕಲ್ಲು ಹೊಡೆಯೋದು, ಇಲ್ಲಾಂದ್ರೆ ಏನೋ ಒಂದು ಜಾಸ್ತಿ ಒಂದು ಕಲ್ಲು ಬಿದ್ದು ಹೊಡೆದೋಗುತ್ತೆ, ಅದು ಗಟ್ಟಿ ಇರಲ್ಲ. ಮತ್ತು ಸೆನ್ಸರ್ ಇದ್ರ ಸಪ್ಪದಲ್ಲಿ ಹಾಕ್ಸ್ಬಿಡ್ತೀನಿ ನೋಡಿ. ಇಲ್ಲೊಂದು ಸೆನ್ಸರ್ ಬರುತ್ತೆ, ಒಂದು ಎರಡು ಮತ್ತು ಇದೊಂದು ಮೂರು. ಇವೆಲ್ಲ ರಿವರ್ಸ್ ಸೆನ್ಸರು. ಎಂತ ಕುಯ್ ಕುಯ್ ಅಂತ ಸೌಂಡ್ ಬರ್ತದೆ ಅಷ್ಟೇ. ಯಾವ್ದನ್ನ ಒಂದು ಕರೆಕ್ಟಾಗಿ ಒಂದು ಒಂದು ಮೀಟ್ರು ಒಂದು ಮೀಟ್ರ್ ಡಿಸ್ಟೆನ್ಸ್ ಇರುತ್ತೆ, ಒಂದು ಮೀಟ್ರಿಗೆ ಹತ್ರ ಬಂದರೆ ಸೌಂಡ್ ಬರುತ್ತೆ. ಇದು ಯಾವ ಟೆಕ್ನಾಲಜಿ ಥರ ಬರ್ತದೆ ಗೊತ್ತಿಲ್ಲ, ಬೆಸ್ಟ್ ಸೌಂಡ್ ಬರ್ತದೆ ಅಷ್ಟೇ. ಮತ್ತು ಈ ಸೈಡು ಮಾಡಿಸಿದ್ದೀನಿ. ಇದು ನಾರ್ಮಲ್ ಲೆಗ್ ಇಟ್ಕೊಳಕ್ಕೆ ಎಲ್ಲ ಕಡೆ ಕೊಡ್ತಾರೆ ನೋಡ್ರಿ ಇದು. ಬಟ್ ಇದು ನಾನು ಸ್ವಲ್ಪ ಜಾಸ್ತಿ ಗಟ್ಟಿ ಹಾಕ್ಸಿನಿ, ದಪ್ಪ ಹಾಕ್ಸಿದ್ದೀನಿ. ಮತ್ತು ಜಾಸ್ತಿ ಕಡೆ ಬರೀ ಇದೊಂದು ಸಪೋರ್ಟ್ ಕೊಡ್ತಾರೆ ಎಲ್ ಶೇಪು. ಬಟ್ ನಾನು ಚಾರ್ಸಿಯಿಂದ ನೋಡಿ ಇಲ್ಲಿ ಇಲ್ಲಿ ಬಾಕ್ಸ್ ಚಾರ್ಸಿಯಿಂದ ಇನ್ನೊಂದು ಎಕ್ಸ್ಟ್ರಾ ಪೀಸ್ ಹಾಕ್ಸ್ಬಿಟ್ಟು ಹಾಕ್ಸಿದ್ದೀನಿ, ಸ್ವಲ್ಪ ಗಟ್ಟಿ ಇರಲಿ ಅಂತ. ಯಾಕಂದರೆ ಪದೇ ಪದೇ ಇದನ್ನು ಮತ್ತೆ ಮಾಡ್ಸೋಕ್ಕಾಗಲ್ಲ. ಮತ್ತು ನಾರ್ಮಲ್ ಗಾಡಿಗಳಲ್ಲಿ ಇಲ್ಲಿ ಹಿಂದೂಜಾ ಅಂತ ಗ್ರೂ ಹಿಂದೂಜಾ ಗ್ರೂಪ್ ಅಂತ ಒಂದು ಬೋರ್ಡ್ ಬರುತ್ತೆ. ಬಟ್ ನಮ್ಗೆ ಅದಿಲ್ಲ, ಯಾಕಂದರೆ ನಮ್ಮದು ಹೆಚ್ಚು ಕಮ್ಮಿ ಒಂದಡಿ ಆಚೆ ಬಂದಿದೆ, ಅದಕ್ಕೋಸ್ಕರ ಅದು ಒಳಕ್ಕೆ ಹೋಗೋದೆ, ಇದು ಮಾತ್ರ ಆಚೆ ಹಿಂಗೆ ಬಂದಿದೆ. ಮತ್ತು ಒಳಗಡೆ ತೋರಿಸೋದಾದರೆ ಡೋರ್ ಮೇನು ಡೋರ್ ನೋಡಿ, ಒಂದು ಆರ್ಬರ್ ಲಾಕ್ ಅಂತಾರೆ ಇದನ್ನೆಲ್ಲ. ನಾರ್ಮಲಲ್ಲಿ ನಾನು ಇಂಟ್ರಾದಲ್ಲಿ ನೋಡಿರ್ತಾರೆ ಚಿಕ್ಕ ಲಾಕ್, ಸುಮ್ಮನೆ ಹಿಂಗೆ ಎತ್ತಿ ಕೊಕ್ಕೆ ಹಾಕು. ಇದೆಲ್ಲ ಸ್ವಲ್ಪ ಆರ್ಬರ್ ಲಾಕ್ ನೋಡಿ ಅಂತ ಇರ್ತಾ ಇರ್ತದೆ.
ಹಿಂಗೆ ತೆಗೆಯೋದು, ಹಿಂಗೆ ಹಾಕೋದು, ಇದು ಹಿಂಗೆ ಲಾಕ್ ಆಗುತ್ತೆ. ನಾರ್ಮಲ್ ಸೀಲ್ ಗೀಲ್ ಹಾಕೋಂಗಿದ್ರೆ ಈ ಥರ ಸೀಲ್ ಹಾಕ್ತಾರೆ ನೋಡ್ರಿ. ಇದು ಅಷ್ಟೇ, ಅಲ್ಲಿ ನೋಡಿ ಅಷ್ಟುದ್ದ ಇರ್ತದೆ. ಆರ್ಬರ್ ಲಾಕು ಸ್ವಲ್ಪ ಹೇಳ್ತಿಲ್ಲ, ನಾರ್ಮಲ್ ಲಾಕ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಾಸ್ಟ್ಲಿ. ಎಲ್ಲ ಎಲ್ಲ ಬಾಡಿ ಬಿಲ್ಡರ್ಸ್ನು ಕೇಳಿ ನೋಡಿ, ಆರ್ಬರ್ ಲಾಕ್ ಹಾಕ್ಕೊಡ್ಬೇಕಂದ್ರೆ ಸ್ವಲ್ಪ ಪ್ರೈಸ್ ಹೇಳ್ತಾರೆ, ಯಾಕಂದರೆ ಇದು ಸ್ವಲ್ಪ ಕಾಸ್ಟ್ ಜಾಸ್ತಿ ಅಂತೆ ನಾರ್ಮಲ್ಗಿಂತ. ಈಗ ಮತ್ತೆ ಒಳಗಡೆ ನೋಡೋದಾದರೆ ಓಹೋ, ಪೈಂಟ್ ಸ್ಮೆಲ್ ಘಮ ಘಮ ಅಂತದಪ್ಪ. ಇದು ನಮ್ಗೆ ಹತ್ತಡಿ ಬರ್ತದೆ. ಇದು ತೆಗಿತೀನಿ ರೀ. ನಮ್ಗೆ ಇದು ಟೋಟಲ್ ಲೆಂತು ಕರೆಕ್ಟಾಗಿ ಹತ್ತಡಿ ಇನ್ನರು ಇಲ್ಲಿಗೆ ಇಪ್ಪ ಈ ಪೀಸ್ ಇದೆಯಲ್ಲ ಇಲ್ಲಿ ಕಡೆ ಹತ್ತಡಿ, ಇಲ್ಲಿಂದ ನಮ್ಗೆ ಇನ್ನೊಂದು ಎರಡು ಇಂಚು ಅಗಲ ಉದ್ದ ಬರ್ತದೆ ಡೋರ್ ಗೀರೆಲ್ಲ. ಟೋಟಲ್ ಹತ್ತಡಿ ಬರ್ತದೆ. ಇಲ್ಲಿ ನೋಡಿ ಚಕ್ಕರ್ ಪ್ಲೇಟ್ ಹೇಳಿದ್ನಲ್ಲ ಇಲ್ಲಿ ಸೈಡಲ್ಲಿ ನೋಡಿ, ಇಲ್ಲಿ ಬರ್ರಿ, ಇಲ್ಲೂ ಅದೇ ಹಾಕ್ಸಿರೋದು, ಬಟ್ ಗಟ್ಟಿ ಇದೆ ಸ್ವಲ್ಪ, ಅದಕ್ಕಿಂತ ಸ್ವಲ್ಪ ಥಿಕ್ನೆಸ್ ಜಾಸ್ತಿ. ಮತ್ತೆ ನೋಡ್ರಿ ಆ ಕಾರ್ನರ್ ನೀಟಾಗಿ ಕಾಣಿಸುತ್ತೆ, ಆ ಕಾರ್ನರು ಈ ಕಾರ್ನರು ಇದು ಮತ್ತು ಇದು ನಾಲ್ಕು ಕಡೆ ಚಕ್ಕರ್ ಪ್ಲೇಟ್ ಹಾಕ್ಸಿರೋದು ಸ್ವಲ್ಪ ಗಟ್ಟಿ ಇರಲಿ ಅಂತ. ಮತ್ತೆ ಇದ್ರೊಳಗಡೆ ಏನು ಮಾಡಿದ್ದೀನಿ, ಅಲ್ಲೇ ಅಲ್ಲಿಂದ ನಡಿ ಸರ್ ನೋಡಿ, ಇಲ್ಲೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಪೀಸ್ಗಳು ಹಾಕ್ಸಿದ್ದೀನಿ. ಯಾಕಂದ್ರೆ ಎಲ್ಲ ಟೈಮ್ ಕೊರಿಯರೇ ಹೊಡ್ಕೊಂಡಿರ್ತೀನಿ ಅಂತ ಹೇಳೋಕ್ಕಾಗಲ್ಲ. ಬೇರೆ ಹೊಡೆದಾಗ ಬಾಡಿಗೆ ದಾರ ಕಟ್ಟಬೇಕಾಗುತ್ತೆ ಯಾವುದೋ ಮೆಟೀರಿಯಲ್, ಅದಕ್ಕೋಸ್ಕರ ದಾರ ಕಟ್ಟೋದಕ್ಕೆ. ಇದು ನೋಡಿ ಸ್ವಲ್ಪ ಗಟ್ಟಿ ಇರ್ತದೆ. ಪ್ಲಸ್ ಈ ಗಾಡಿ ಸಸ್ಪೆನ್ಷನ್ ಚೆನ್ನಾಗಿದೆ, ಅದು ಹೇಳ್ತೀನಿ ಮುಂದೆ ಸದ್ಯಕ್ಕೆ ಕಂಟೈನರ್ದಲ್ಲಿ ಹೇಳ್ಬಿಡ್ತೀನಿ ನಿಮ್ಗೆ. ಮತ್ತು ಇದಕ್ಕೆ ಎರಡು ಲೈಟ್ಗಳು ಹಾಕ್ಸಿದ್ದೀನಿ, ಎಕ್ಸ್ಟ್ರಾ ಲೈಟ್ಗಳು. ಇಲ್ಲಿ ನೋಡ್ರಿ, ಇದೊಂದು ಮತ್ತು ಇದೊಂದು ಬ್ರೇಕ್ ಲೈಟ್ಸ್. ನಾನು ಬ್ರೇಕ್ ಹಾಕಿದಾಗ ಕೆಳಗಡೆ ಮಾತ್ರ ಅಲ್ಲ, ಬ್ಲಿಂಕ್ ಆಗುತ್ತೆ. ಮತ್ತು ಇದೊಂದು ಕ್ಯಾಬಿನ್ ಲೈಟ್ ಕೊಟ್ಟವ್ರೆ, ಇದೊಂದು ಸ್ವಿಚ್ ಕೊಟ್ಟವ್ರೆ. ಇದು ಹಾಕ್ಕೊಂಡ್ರೆ ಒಳಗಡೆ ಫುಲ್ ಬೆಳಕು ಬೆಳಕು <laughs> ಬೆಳಕು ಬರ್ತದೆ. ಮೆಟೀರಿಯಲ್ ಅನ್ಲೋಡು ಲೋಡ್ ಮಾಡೋಕ್ಕೆ ಈಸಿ ಆಗ್ತದೆ ಅಷ್ಟೇ. ಎಗರ್ಲ ಅಯ್ಯೋ ಬೇಡಪ್ಪ, ಲೆಗ್ ಡೇ ಆಗೋದು ಇವತ್ತು, ಶನಿವಾರ ಬೇರೆ ಲೆಗ್ ಮಾಡ್ಸೋರೆ, ಕಷ್ಟ ಇಳಿಯೋದು ಹತ್ತೋದು. ಅಬ್ಬಬ್ಬ ಆಹಾ ಸರಿಗೆ ನೋಡ್ತದಪ್ಪ. ಹ್ಞೂ ಮತ್ತೆ ನೋಡ್ರಿ, ಇದು ಇನ್ನೊಂದು ಹೇಳೋದು ಮಾಡ್ತದೆ, ಈ ಡೋರ್ಕಾಗ ಈ ಥರ ಲಾಕ್ ಕೊಟ್ಟಿರ್ತದೆ ಚೈನು. ನನ್ಗೆ ಇವೆಲ್ಲ ನೋಡೋಕೆ ಖುಷಿ, ಯಾಕಂದ್ರೆ ಇಂಥವೆಲ್ಲ ನಾನು ದೊಡ್ಡ ದೊಡ್ಡ ಫೋರ್ not seven ಈಚರ್ಗಳಲ್ಲಿ ನೋಡ್ತಾ ಇದ್ದೆ, ಕಂಟೈನರ್ಗಳಲ್ಲಿ, ಕ್ಯಾಂಟ್ರಿಗಳಲ್ಲಿ. ನಮ್ಮ ಗಾಡಿಗೆ ಇವೆಲ್ಲ ಬಂದವೆ ಅಂದರೆ ಇದನ್ನ ಲಾಕ್ ಮಾಡ್ಬೇಕಂದ್ರೆ ಬರ್ರಿ ತೋರಿಸ್ತೀನಿ, ಬಾರ್ಸ ಹಿಂಗೆ ತಳ್ಳಿಬಿಟ್ಟು ನೋಡಿ, ಇಲ್ಲೊಂದು ಕೊಕ್ಕಿ ಕೊಟ್ಟಿರ್ತಾರೆ. ಈ ಕೊಕ್ಕಿಗೆ ಹಾಕ್ಬಿಟ್ರೆ ಅಷ್ಟೇ ಮುಗೀತು, ಅಲ್ಲಾಡಲ್ಲ ಇದು. ಇಲ್ಲಿ ನಮಗೆ ಫ್ಯೂಲ್ ಟ್ಯಾಂಕ್ ಬರುತ್ತೆ, fuel tank, add blue tank. ಅದಕ್ಕೆ ಸೇಫ್ಟಿ ಗಾರ್ಡ್ ಹಾಕ್ಸಿದ್ದೀನಿ ನೋಡಿ. ಇನ್ನು ಪೇಂಟ್ ಮಾಡಿಸ್ಬೇಕು. ಯಾವ ಥರ ಪೇಂಟ್ ಅಂದರೆ ಎಲ್ಲೋ ಬರುತ್ತೆ ಹಿಂಗೆ ಹಿಂಗೆ ನೋಡಿ, ಹಿಂಗೆ ಹಿಂಗೆ ಯಾರೋ ಮರ್ಗ್ ಬರ್ತದಲ್ಲ ಆ ಥರ ಒಂದು ಹಾಕ್ಸ್ತೀನಿ. ಬಟ್ಟು ಟ್ಯಾಂಕಿಗೆ ಸೇಫ್ಟಿ, ಇದು ಫ್ಯೂಲ್ ಟ್ಯಾಂಕು ಸೇಫ್ಟಿ ಇಲ್ಲ ಅಂದ್ರೆ ಕಷ್ಟ. ನಮ್ಮ ಇಂಟ್ರಾದಲ್ಲಿ ಈ ಥರ ಸೈಡಲ್ಲಿ ಇಲ್ಲ, ಅಲ್ಲೆಲ್ಲೋ ಕೆಳಗಡೆ ಕೊಟ್ಟವ್ರೆ, ಇದು ಸ್ವಲ್ಪ ಆಚೆನೆ ಕೊಟ್ಟಿದ್ದಾರೆ ಬೇಸಿಕ್ ಆಗಿ, ಅದಕ್ಕೋಸ್ಕರ. ಮತ್ತು ಇನ್ನೊಂದು ಹೇಳೋದು ಮಾಡ್ತವ್ರನ್ನ ಲೈಟ್ಗಳು ಹಾಕ್ಸಿದ್ದೀನಿ ಇಲ್ಲೆಲ್ಲ ನೋಡ್ರಿ, ಜಾತ್ರೆ ಲೈಟ್ಗಳು ಮಿಣ ಮಿಣ ಪೊಲೀಸ್ ಕಲರ್ ಬರ್ತದೆ, ಬ್ಲೂ ರೆಡ್, ಬ್ಲೂ ರೆಡ್ ಅಲ್ಲ ಸರ್, ಬ್ಲೂ ರೆಡ್ ಲೈಟ್ಗಳು ಈ ಕಡೆ ಒಂದು ಎರಡು ಮತ್ತು ಇಲ್ಲಿ ಮೂರು, ಆ ಕಡೆ ಸೈಡು ಒಂದು ಎರಡು ಮೂರು ಮೂರು ಆರು ಹಾಕ್ಸಿದ್ದೀನಿ.
ಬ್ಲೂ ರೆಡ್.
ಅದು ನಾನೇ ತಗೊಂಡೋಗಿ ಕೊಟ್ಟಿದ್ದೆ, ಯಾಕಂದರೆ ಅವ್ರು ಹಾಕೋದು ಈ ಗುಂಡು ಗುಂಡು ಅಲ್ಲಿ ಹಿಂದೆ ತೋರಿಸುತ್ತಲ್ಲ ಆ ಥರದ್ದು, ಆ ಥರ ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ಈ ಥರ ಹಾಕ್ಸಿದ್ದೀನಿ.
ಮತ್ತು ಸದ್ಯಕ್ಕೆ ನಮ್ಮ ಏರ್ ಕಟ್ರ್ ನೋಡ್ಬೋದು. ಏರ್ ಕಟ್ರು ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೀನಿ ಕಂಪೇರ್ ಟು ಬೇರೆ ಗಾಡಿಗಳಿಗೆ. ಯಾಕಂದರೆ ಆ ಕಾರ್ನರ್ ನಮಗೆ ಓಪನ್ ಆಗಿರಬೇಕು. ಟಾಪಲ್ಲಿ ಮರಗಳು ಇಲ್ಲ ಸಿಟಿ ಒಳಗಡೆ ಸೊನ್ನಿ ಗಂದಿ ಹೋದಾಗ ಮರಗಳೇನ ಟಚ್ ಆದರೆ ಏರ್ ಕಟ್ರು ಒಬ್ಬೊಬ್ರು ಆ ಎರ್ಜಿಂದ ಹಿಂಗೆ ಹಾಕ್ಸ್ಬಿಟ್ಟಿರ್ತಾರೆ. ಹಿಂಗೆ ಈ ಥರ ಏರ್ ಕಟ್ರ್ ಇದ್ರಿಂದ ಈ ಎರ್ಜಿಂದ ಹಿಂಗೆ ಹಾಕ್ಸ್ಬಿಟ್ಟಿರ್ತಾರೆ. ಏನಾಗುತ್ತೆ, ಕಾರ್ನರ್ ಟಚ್ ಆದಾಗ ಏರ್ ಕಟ್ರು ಬೆಂಡಾಗುತ್ತೆ, ಗಾಡಿ ಹಾಳಾಗ್ಬಿಡುತ್ತೆ, ಲುಕ್ಕೇ ಇರಲ್ಲ. ಇವಾಗ ಏನಂದ್ರೆ ಏನೊಂದು ಅರ್ಧ ಅರ್ಧ ಅಡಿ ಬಿಟ್ಟು ಹಾಕಿದ್ದೀನಿ. ಇವಾಗ ಟಚ್ ಆದ್ರೂ ಆ ಕಾರ್ನರ್ ಟಚ್ ಆಗುತ್ತೆ, ಆ ಕಾರ್ನರ್ ಗಟ್ಟಿ ಮಾಡ್ಸಿದ್ದೀನಿ. ಸೊ ಏನಾಗುತ್ತೆ, ಕಟ್ಟಾದ್ರೆ ರಮ್ಮೆ ಕಟ್ಟಾಗುತ್ತೆ, ಇಲ್ಲ ಸ್ವಲ್ಪ ಇದ್ರ ಮೇಲೆ ಸ್ಕ್ರಾಚ್ ಆಗುತ್ತೆ. ನನ್ನ ಏರ್ ಕಟ್ರಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಈಗ ನಾನು ಏರ್ ಕಟ್ರ ಮೇಲೆ ನನ್ನ ಬ್ರ್ಯಾಂಡಿಂಗ್ ಹೆಸ್ರು ಹಾಕಿ ಎಲ್ಲ ನೀಟಾಗಿ ಹಾಕಿರ್ತೀನಿ. ಡ್ಯಾಮೇಜ್ ಆಗಿಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ, ಯಾಕಂದ್ರೆ ಹೈಟ್ ಡಿಫ್ರೆನ್ಸ್ ಗೊತ್ತಾಗಲ್ಲ, ಒಂದೊಂದು ಕಡೆ ಒಂದೊಂದು ಥರ ಇರ್ತದೆ. ಮತ್ತೆ ಇಲ್ಲಿ ನೋಡಿ ಎರಡು ಕಂಬಿ ಹಾಕ್ಸಿದ್ದೀನಿ, ಒಂದಲ್ದ್ರೆ ಎರಡು, ಯಾಕಂದ್ರೆ ಸ್ವಲ್ಪ ಗಟ್ಟಿ ಸಪೋರ್ಟ್ ಇರಲಿ ಅಂತ. ಒಂದೇ ಇದ್ರೆ ಏನಾಗುತ್ತೆ, ಈ- ಈ ಎಂಡ್ ಒಂದೇ ಇದ್ರೆ ಅದ್ರ ಮೇಲಿರೋದಕ್ಕೆ ಸ್ವಲ್ಪ ಸಪೋರ್ಟ್ ಇರಲ್ಲ. ಇವಾಗ ಅಲ್ಲೂ ಹಾಕ್ಸಿದ್ರೆ ಏನಾಗುತ್ತೆ, ಪ್ರೆಷರ್ ಬಿದ್ರೂ ಅಷ್ಟು ಡೆಂಟ್ ಆಗಲ್ಲ. ಇನ್ ಕೇಸ್ ಎಲ್ಲ ಪ್ರೆಷರ್ ಬಿದ್ದರೆ ನೈಂಟಿ ಪರ್ಸೆಂಟ್ ಇಲ್ಲಿ ಯಾವ್ದು ಬೀಳಲ್ಲ, ಯಾಕಂದ್ರೆ ಕ್ಯಾಬಿನ್ಗಿಂತ ಒಳಗಡೆ ಇದೆ, ಆಚೆಗೆ ಬಂದಿಲ್ಲ. ಅದಕ್ಕೋಸ್ಕರ ಕ್ಯಾಬಿನ್ ಎಷ್ಟಿದೆಯೋ ಅಷ್ಟೇ ಮಾಡಿಸಿದ್ದೀನಿ, ಎಕ್ಸ್ಟ್ರಾ ಏನು ಮಾಡಿಸಿಲ್ಲ. ಮತ್ತೆ ಇನ್ನೊಂದು ಹೇಳೋದು ಮಾಡ್ತದೆ, ಬನ್ನಿ ಇಲ್ಲಿ. ಇದ್ರದ್ದು ವೆಲ್ಡಿಂಗ್ ಹೇಳೋದು ಮಾಡ್ತದೆ. ಇದೆಲ್ಲ ಕಾಪರ್ ವೆಲ್ಡಿಂಗ್ ಮಾಡೋದು ಇವರು. ಕಾಪರ್ ವೆಲ್ಡಿಂಗ್ ನೋಡಿರ್ತೀರ, ಕಾಪರು ವೈರ್ ರೌಂಡ್ ಆಗಿರ್ತದೆ, ಅದಕ್ಕೆ ಪವರ್ ಸಪ್ಲೈ ಮಾಡ್ಬಿಟ್ಟು ಟಾಕ ಒಂದು ವೆಲ್ಡಿಂಗ್ ಮಾಡೋದು. ನಾರ್ಮಲ್ ಕಡೆ ಏನಂದ್ರೆ ನೀವು ನಾರ್ಮಲ್ ವೆಲ್ಡಿಂಗ್ ನೋಡಿದ್ರೆ ಅದು ಆರ್ಕ್ ವೆಲ್ಡಿಂಗು. ಈ ಕಂಬಿ ಹಂಗೆ ಕಟಿಂಗ್ ಪ್ಲೇಯರ್ ಥರ ಇರ್ತದೆ, ಒಂದು ಪ- ಕಂಬಿ ಥರ ಇರ್ತದೆ, ಟಚ್ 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 ಅಂತ ಹೊಡಿತಾ ಇರ್ತದೆ ನೋಡಿ, ಆ ಥರ. ಇದು ಕಾಪರ್ ವೆಲ್ಡಿಂಗು. ಈ ನಾನು ಬಾಡಿ ಕಟ್ಸಿರೋ ಕಡೆ ಕಾಪರ್ ವೆಲ್ಡಿಂಗೇ ಮಾಡೋದು. ಪ್ಲಸ್ ಇವರು ಪೇಸ್ಟ್ ಜಾಸ್ತಿ ಹಾಕೋದೇ ಇಲ್ಲ. ಬೇರೆ ಕಡೆ ಒಂದೊಂದು ಬಾಡಿಗೆ ಹತ್ತತ್ರ ಹತ್ತು ಹದಿನೈದು ಕೆ ಜಿ ಪೇಸ್ಟ್ ಹಾಕಿ ಈ ಫೇರ್ ಅಂಡ್ ಲವ್ಲಿ ಮಕ್ಕಕ್ಕ ಕಪ್ಪಗಿರೋ ಮಕ್ಕ ಈ ಮದುವೆ ವಿಡಿಯೋಗಳು ನೋಡಿರ್ತೀರ, ಯಾವುದೋ ಹುಡುಗಿನ ಮದುವೆ ಹುಡುಗಿನ ರೆಡಿ ಮಾಡೋ ವಿಡಿಯೋಗಳಲ್ಲಿ ಕಪ್ಪಗಿರ್ತಾಳೆ ನಮ್ಮ ಥರ, ಅವಳಿಗೆ ಹಾಕಿ ಹಾಕಿ ಅರ್ಧ ಗಂಟೆ ಮೇಕಪ್ ಹಾಕಿ ಬೆಳ್ಳಗೆ ಮಾಡ್ಬಿಡ್ತಾರೆ ನೋಡ್ರಿ. ಆ ಥರ ಆ ಗಾಡಿಗಳಿಕ ಈ ವೆಲ್ಡಿಂಗ್ ನೀಟಾಗಿ ಕಾಣಿಸ್ಬಾರ್ದು ಅಂದ್ಬಿಟ್ಟು ಪೇಸ್ಟ್ ಹೊಡೆದು ಅದ್ರ ಮೇಲೆ ವೈಟ್ ಪೇಂಟ್ ಹೊಡೆದು ಅದ್ರ ಮೇಲೆ ಗಾಡಿ ಕಲರ್ ಪೇಂಟ್ ಹೊಡೆದು ಬಿಡ್ತಾರೆ. ಇದ್ರಲ್ಲಿ ನೋಡ್ಬರ್ರಿ, ಇಲ್ಲಿ ನೋಡ್ರಿ, ಏನು ಮಾಡಿಲ್ಲ, ನೀಟಾಗಿ ಆ ವೆಲ್ಡಿಂಗ್ ಏನಿದೆ ಅಷ್ಟೇ ಬಿಟ್ಟವ್ರೆ. ಯಾಕಂದ್ರೆ ಅವ್ರು ನೀಟಾಗಿ ಮಾಡೋರೆ, ಕಾಪರ್ ವೆಲ್ಡಿಂಗ್ ಅಷ್ಟು ನೀಟಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಅವ್ರು ಏನು ಎಕ್ಸ್ಟ್ರಾ ಹಾಕಕ್ಕೆ ಹೋಗಲ್ಲ. ಈ ಎರ್ಜಿಂಗ್ ನೋಡ್ಬೋದು ನೋಡ್ರಿ, ಇಲ್ಲೆಲ್ಲ ಹಾಕೋರೆ, ಪ್ಲಸ್ ಒಳಗಡೆನೂ ಅದನ್ನೇ ಮಾಡಿರೋದು. ಆ, ಅದಕ್ಕೋಸ್ಕರ ನೀವು ಇವ್ರ ಹತ್ರನೇ ಮಾಡಿಸಿದ್ದು, ಇಷ್ಟೆಲ್ಲ ಚೆಕ್ ಮಾಡಿ ಪಕ್ಕಾ ಮಾಡ್ತಾರೆ ಇವ್ರು ಕೆಲಸ ವೆಲ್ಡಿಂಗ್ ಕೆಲಸದಲ್ಲಿ. ಅದಕ್ಕೆ ಪೇಂಟ್ ಯಾವ ಥರ ಕಾಣಿಸ್ತದೆ ಹೇಳ್ರಿ. ಯಾಕಂದ್ರೆ ನೋಡ್ರಿ ಇದೇ ಕಲರ್ನ ಮ್ಯಾಚ್ ಮಾಡ್ಸೋದು ನಾನು, ಬಟ್ ಇಂಟ್ರ ಹತ್ರ ಫುಲ್ ಇದೇ ಕಲರ್ ಹಾಕ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಇವಾಗ ಒಂಥರ ಟ್ರೆಂಡಿಂಗ್ ಇವೆಲ್ಲ ಈ ಥರ ವೈಟ್ ಲೈನ್ ಹಾಕ್ಸೋದು. ಎಲ್ಲರೂ ಈ ಥರ ಇಷ್ಟು ಇಲ್ಲಿಗೆ ಹಿಂಗೆ ಎಂಡ್ ಮಾಡ್ಬಿಡ್ತಾರೆ. ನಾನು ಇನ್ನು ಸ್ವಲ್ಪ ಬೇರೆ ಯಾವುದೋ ಲಾರಿಯಲ್ಲಿ ನೋಡಿದ್ದು ದೊಡ್ಡ ಗಾಡಿಗಳಲ್ಲಿ ತರ್ಟಿ ಟು ಫೀಟ್ ಅದ್ರ ಥರ, ಅದಕ್ಕೋಸ್ಕರ ಈ ಥರ ಮಾಡಿಸಿದ್ನೆ. ಚೆನ್ನಾಗಿ ಕಾಣಿಸ್ತದೆಲ್ಲ ಕಮೆಂಟ್ ಮಾಡಿ ಹೇಳ್ರಿ ಈ ಕಲರು. ಮತ್ತು ನಾರ್ಮಲ್ ಈ ಕಡೆ ನಮ್ಮದು ಬ್ರ್ಯಾಂಡಿಂಗ್ ಬರುತ್ತೆ, Gowtham Royals ಅಂತ. ನಮ್ಮ ಇಂಟ್ರ ನೋಡಿರ್ತೀರಲ್ವಾ, ಈ ಥರ ಗ್ಲಾಸ್ ಮೇಲೆ ಹಿಂಗೆ ಇಲ್ಲಿಂದ Gowtham Royals ಅಂತ ಆ ಸೈಡ್ ಈ ಸೈಡ್ ಎರಡು ಕಡೆನೂ ಬರುತ್ತೆ. ಮತ್ತು ಗ್ಲಾಸ್ ಮೇಲೆ ಹಾಕ್ಸ್ಬೇಕು, ಈ ದೊಡ್ಡ ದೊಡ್ಡ ಬಸ್ಗಳೆಲ್ಲ ಹಾಕ್ಸಿರ್ತಾರಲ್ವ, ಆ ಥರ ನಾನು ಹಾಕ್ಸ್ಬೇಕು ಅನ್ಸಿದ್ದೀನಿ, ನೋಡೋಣ, ಅದು ಹಾಕ್ಸ್ಬೇಕು ಹೊಸಕೋಟೆಗೆ. ಮತ್ತು ಎಷ್ಟೊಂದು ಜನ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರು, ಬ್ರೋ ಆ ಸ್ಟಿಕ್ಕರ್ ಎಲ್ಲಿ ಮಾಡಿಸಿದ್ರಿ, ಎಲ್ಲಿ ಮಾಡಿಸಿದ್ರಿ ಅಂತ. ನೆಕ್ಸ್ಟು ಆದಷ್ಟು ನೆಕ್ಸ್ಟ್ ವೀಡಿಯೋ ಇಲ್ಲ ಅದ್ರ ನೆಕ್ಸ್ಟ್ ವೀಡಿಯೋ ನಾನು ಬ್ರ್ಯಾಂಡಿಂಗ್ ಮಾಡ್ಸೋಕೆ ಹೋದಾಗ ಅವ್ರ ಡೀಟೇಲ್ಸ್ ಸಮೇತ ಕೊಡ್ತೀನಿ. ಪಾಪ ಸಖತ್ ಒಳ್ಳೆಯವ್ರು ಹೊಸಕೋಟೆದಲ್ಲಿ. ಅವ್ರ ಸ್ಟಿಕ್ಕರ್ ಅಂಗಡಿ ಹೆಸರು ಏನೋ ಮರ್ತೋದ್ನೆ, ಬಟ್ ಚೆನ್ನಾಗಿ ಮಾಡಿಕೊಟ್ರು ಕಮ್ಮಿ ಪ್ರೈಸ್ಗೆ. ಸದ್ಯಕ್ಕೆ ಕ್ಯಾಬಿನ್ ಒಳಗಡೆ ಏ ಹರ್ಷ ಒಂದು ನಿಮಿಷ ಹಂಗೆ ಬಾ, ಇಲ್ಲಿ ನೋಡಿ ಡೋರ್ಗಳು ತೆಗ್ದಿವಲ್ಲ ಯಾವ ಥರ ಕಾಣಿಸುತ್ತೆ ನೋಡೋಣ, ಅಗಲ ದೊಡ್ಡದಾಗಿ ಕಾಣಿಸುತ್ತೇನಾ?
ಎಲ್ಲಿ ಮುಂದೆನಾ?
ಹಾಂ, ಇಲ್ಲ ಬಾ ಇಲ್ಲ ಬಾ.
ಇಲ್ಲಿಂದ ನೋಡಮ್ಮ ಯಾವ ಥರ ಕಾಣಿಸುತ್ತೋ, ಎಷ್ಟು ಅಗಲ ಅದು ನೋಡ್ರಿ.
Butterfly butterfly.
ಸಖತ್ತಲ್ಲ ಹಿಂಗೆ ಕೈ ಇಟ್ಕೊಂಡು butterfly butterfly where are you going, ಬಾಡಿಗೆ ಕಡೆ ಗೋಯಿಂಗ್ ಅನ್ಬೇಕಷ್ಟೇ.
ಚೆನ್ನಾಗೈತೆ ಬ್ರೋ.
ಬಾ ಆ ಕಡೆಗೆ ಬಾ ಹೇಳೋಣ ಹೇಳೋಣ ಅಂತಂಗೆ. ಅಲ್ಲಾಗಿ ನಾನು ಕಂಟೈನರ್ ಎಲ್ಲಿ ಮಾಡಿಸಿದ್ನಿ ಅಂತ ಒಂದು ಕ್ವಶನ್ ಉಳಿದಿರ್ತದೆ ನಿಮ್ಗೆ. ಇನ್ಸ್ಟಾಗ್ರಾಮಲ್ಲಿ ಎಲ್ಲಿ ಎಲ್ಲಿ ಅಂತ ನೀವು ಮೆಸೇಜು ಹಾಕಿದ್ರೆ, ನಾನು ಮಾಡಿಸಿದ್ದು ಸ್ಟಾರ್ ಫ್ಯಾಬ್ರಿಕೇಶನ್ ಅಂತ ಮಾಕ್ಲಿ ಹತ್ರ. ಅವ್ರ ಓನರ್ ಹೆಸರು ಬಂದ್ಬಿಟ್ಟು Bablu ಅಂತ, ಸಖತ್ ಫ್ರೆಂಡ್ಲಿ. ನಿಮ್ಮ ನಂಬರ್ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ಇಲ್ಲ ಕಮೆಂಟಲ್ಲೂ ಹಾಕಿರ್ತೀನಿ, ಕಾಲ್ ಮಾಡಿರಿ. ವಿಸಿಟಿಂಗ್ ಕಾರ್ಡು ಹಾಕಿರ್ತೀನಿ ನೋಡಿ, ಇವಾಗ ಲೆಫ್ಟ್ ಸೈಡೆಲ್ಲ ರೈಟ್ ಸೈಡ್ ಎಲ್ಲ ಒಂದು ಕಡೆ ಹಾಕಿರ್ತೀನಿ. ಪ್ಲಸ್ ನಂಬರ್ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಕಾಲ್ ಮಾಡಿರಿ. ಸುಮ್ಮನೆ ನಿಮ್ಗೆ ಏನು ಡೌಟ್ ಇದ್ರೂ ಕೇಳಿ. ಇನ್ ಕೇಸ್ ನೀವು ಅವ್ರ ಹತ್ರ ಬಾಡಿ ಕಟ್ಸಿಲ್ಲ ಅಂದ್ರೂ ನೀವೆಲ್ಲ ಬೇರೆ ಊರಲ್ಲಿ ಇರ್ತೀರ, ಈಗ ಇಲ್ಲಿ ಇರೋದು ಬೆಂಗಳೂರಾಗ, ನೀವೆಲ್ಲ ತುಮಕೂರು ಇಲ್ಲಾಂದ್ರೆ ಇಲ್ಲ ಚಿತ್ರದುರ್ಗ ಆ ಕಡೆ ಇಲ್ಲಿದ್ರು ನಿಮ್ಗೆ ಏನೇ ಸಜೆಷನ್ ಬೇಕಾದ್ರೂ ಫೋನ್ ಹಾಕಿ, ಅಣ್ಣ ಹಿಂಗೆ ಮಾಡಿಸ್ತಾ ಇದೀನಿ ಏನು ಮಾಡಿಸ್ಲಿ ಅಂತ ಸಜೆಷನ್ ಕೊಡ್ತಾರೆ. ಸಖತ್ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ನಮಗೆ ಸಖತ್ ಕಮ್ಮಿ ಪ್ರೈಸ್ ಮಾಡಿಕೊಟ್ರು. ಮಾರ್ಕೆಟಲ್ಲಿ ಹೆಚ್ಚು ಕಮ್ಮಿ ನನಗೆ ಇದಕ್ಕೆ ಒಂದು ಇಪ್ಪತ್ತು ಒಂದು ಐವತ್ತೆಲ್ಲ ಹೇಳಿದ್ರು. ಈ ಥರ ಚಾರ್ಸಿ ಪ್ಲಸ್ ಈ ಥರ ಗಟ್ಟಿ ಕಟ್ಸ್ಬೇಕಂದ್ರೆ ಒಂದು ನಲ್ವತ್ತು ಒಂದು ಐವತ್ತು ಹೇಳಿದ್ರು. ನನಗೆ ಹತ್ರ ಹತ್ರ ತ ನಾಲ್ ಮೂವತ್ತು ನಲ್ವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಕಮ್ಮಿ ಪ್ರೈಸ್ ಮಾಡಿಕೊಟ್ಟವ್ರೆ. ಬಟ್ ಎಕ್ಸಾಕ್ಟ್ ಪ್ರೈಸ್ ಹೇಳೋಕ್ಕೋಗಲ್ಲ, ಅವಾಗಲೇ ಹೇಳ್ದಂಗೆ ಡಿಸ್ಕ್ಲೋಸ್ ಮಾಡಿಬಿಟ್ರೆ ಮತ್ತೆ ಅದೇ ರೇಟ್ ಕೇಳಿದ್ರೆ ಆಗಲ್ಲ. ಅದಕ್ಕೋಸ್ಕರ ನೀವು ಯಾವ್ದನ್ನ ಗಾಡಿ ಇದ್ದರೆ, ಹಿಂಗೆ ಗಾಡಿ ತೊಗೊಳೋ ಪ್ಲ್ಯಾನ್ಸ್ ಇದ್ದರೆ ಜಸ್ಟ್ ಅವ್ರಿಗೊಂದು ಮಿಸ್ ಕಾಲ್ ಕೊಡಿ, ಇಲ್ಲಾಂದ್ರೆ ಫೋನ್ ಮಾಡಿರಿ. ಯಾರನ್ನ ಗಾಡಿ ತೊಗೊಳೋರಿದ್ರೆ, ಬಾಡಿ ಮಾಡಿಸೋದಿದ್ರೆ ಕಾಲ್ ಮಾಡಿ ಕಾಲ್ ಮಾಡಿರಿ, ಡಿಸ್ಕೌಂಟ್ ಹಾಕ್ಕೊಡ್ತಾರೆ. ಇನ್ ಕೇಸ್ ಅವ್ರೇನು ನಿಮ್ಮ ಕಡೆ ಡಿಸ್ಕೌಂಟ್ ಹಾಕ್ಕೊಟ್ಟಿಲ್ಲ, ಮಾರ್ಕೆಟ್ ಪ್ರೈಸ್ಗಿಂತ ಕಮ್ಮಿ ಮಾಡಿಕೊಟ್ಟಿಲ್ಲ ಅಂದರೆ ನನಗೊಂದು ಮೆಸೇಜ್ ಹಾಕ್ರಿ, ನಾನೇ ಬೇಕಾದ್ರೆ ಪರ್ಸ್ನಲಾಗಿ ಮಾತಾಡ್ತೀನಿ ಅವ್ರ ಹತ್ರ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಕಂಟೈನರ್ ಕಟ್ಸೋ ಜಾಗದಾಗ ತೊಟ್ಟಿ ತೊಗೊಂಡು ಬಾಡಿ ಕಟ್ಸ್ಕೊಡೋದು ಒಂದು ಕಡೆ, ತೊಟ್ಟಿ ಮೇಲೆ ಒಂದೊಂದು ಕಡೆ. ನಾನು ಅವಾಗ ಹೇಳಿಲ್ಲ ತೊಟ್ಟಿ ಮೇಲೆ ಕಟ್ತಾರಂತ. ಇನ್ ಕೇಸ್ ತೊಟ್ಟಿ ಮೇಲೆ ಚಾರ್ಸಿ ಕಟ್ಸಿದ್ರೆ ತೊಟ್ಟಿ ಅವರೇ ತೊಗೊತಾರೆ. ಒಂದು ಕಡೆ ಶೋರೂಮ್ ಅವ್ರಿಗೆ ಕೊಟ್ಟರೆ ಅವರೇ ಜಾಸ್ತಿ ರೇಟ್ ಕೊಡ್ತಾರೆ, ಒಂದು ಕಡೆ ಕಂಟೈನರ್ ಅವ್ರು ತೊಗೊತಾರೆ, ಕಟ್ಟೆ ಕಟ್ಸೋರೇ ತೊಗೊತಾರೆ, ಅವ್ರದ್ದೊಂದು ಪ್ರೈಸ್ ಇರ್ತದೆ. ನೀವು ಎಲ್ಲಿ ಕೊಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸಿಂಗು. ಮತ್ತು ಈ ನೋಡಿ ಇದೆಲ್ಲ ಇದಲ್ಲ ಲೈಟಿಂಗ್ಗಳು ನೋಡಿ ನೋಡಿ, ಮೀನ ಮೀನ ಚಿನ್ನ ಮೀನ ಚಟಪಟ ಚಟಪಟ ಇವೆಲ್ಲ ಹಾಕ್ಸ್ಬೇಕಂದ್ರೆ ರೇಟ್ ಸ್ವಲ್ಪ ಇನ್ನೊಂದು ಎರಡು ಮೂರು ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ. ಅದು ನಿಮಗೆ ಬಿಟ್ಟಿದ್ದು, ನಾವು ಎಕ್ಸ್ಟ್ರಾ ಏನು ಮಾಡ್ತೀವಿ ಅದ್ರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸದ್ಯಕ್ಕೆ ಇಷ್ಟೇ. ಈ ವಿಡಿಯೋದಲ್ಲಿ ನನ್ಗೆ ನನ್ನ ಗಾಡಿದ್ದು ಏನದ ಅವೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಹೇಳೋದು ಮಾಡ್ತದನಪ್ಪ, ಏನಂತೀರ, ನಮ್ಮ ಗಾಡಿ ಇಂಟ್ರಾ ಅದು ನೋಡ್ರಿ, ಎಲ್ಲ ಕೇಳ್ತದೆ ಎಲ್ಲಿ ಎಲ್ಲಿ ಅಂತ. ಅದು ನಿಮಗೆ ಬೆಂಗಳೂರಲ್ಲಿ ಬಾಡಿಗೆಗೆ ಬಿಟ್ಟಿದ್ದೀನಿ ಯಾವುದೋ ಕಂಪ್ನಿಕ. ಏನಂತೀರ ನಮ್ಕ ಏನಂತೀರ ನಮ್ಕೊಬ್ಬ ಡ್ರೈವರ್ ಬೇಕಪ್ಪ, ನಾನೇ ರೂಮ್ ಕೊಡ್ತೀನಿ ನಮ್ಮದೇ. ಟ್ವೆಲ್ ಅವರ್ಸ್ ಡ್ಯೂಟಿ ಇರ್ತದೆ. ಬೆಂಗಳೂರಲ್ಲಿ ಎಲ್ಲಿ ಕೆಲ್ಸ ಕಳ್ಸಿ ಹೋಗ್ಬೇಕು, ರೆಡಿಗಿರಬೇಕು. ನಾನು ತಮ್ಮ ಥರ ನೋಡ್ಕೊತೀನಿ, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ನಂಗೆ ಹೆಂಗೋ ತಮ್ಮನಿಲ್ಲ, ಬಟ್ ಹಂಗನ್ಬಿಟ್ಟು ಸುಮ್ಮನೆ ಫೋನ್ಗೆ ಹಾಕಕ್ಕೆ ಹೋಗ್ಬೇಡ್ರಿ. ಯಾರಿಗಾನ ಕಷ್ಟ ಇದೆ, ನಾನು ಬೆಂಗ್ಳೂರಿಗೆ ಬಂದು ಲೈ ಕೆಲಸ ಮಾಡಬೇಕು ಅಂತಿದ್ದೀನಿ ಅನ್ನೋರು, ನಂದೊಂದು ನಂಬರ್ ಕೊಡ್ತೀನಿ ನಿಮ್ಗೆ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಅದು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇರ್ಬೇಕು. ಮತ್ತೆ ಬ್ರೋ ನನ್ನ ಹತ್ರ ಡಿ ಎಲ್ ಇಲ್ಲ ಬ್ರೋ, ನನಗೆ ಬೇಕು ಅಂದರೆ ಆಗಲ್ಲ ಬ್ರೋ. ನೀವು ಬರ್ತಾ ಡ್ರೈವಿಂಗ್ ಕೆಲ್ಸಕ್ಕೆ ಡಿ ಎಲ್ ಇರಲೇಬೇಕು. ಪ್ಲಸ್ ನಿಮ್ದೊಂದು original Aadhaar card, original D L ಇರಲೇಬೇಕು. ಬೆಂಗಳೂರಲ್ಲಿ ಓಡಿಸ್ಬೇಕಂದ್ರೆ ಕಷ್ಟ ಅಲ್ವಾ? ಒರಿಜಿನಲ್ ಆಧಾರ್ ಕಾರ್ಡ್ ಬೇಕೇ ಬೇಕು, ಮತ್ತು ಒರಿಜಿನಲ್ ಡಿ ಎಲ್ ಇರಲೇಬೇಕು ನಿಮ್ಮದು, ಪ್ಲಸ್ ರನ್ನಿಂಗ್ ಇರಬೇಕು. ಎಲ್ ಎಮ್ ವಿ ಕಾರ್ದಿದ್ರು ನಡೀತದೆ ನಮ್ಮ ಇಂಟ್ರಾ ವಾಟ್ಸಪ್ ಎಲ್ ಎಮ್ ವಿ ಹೇಳ್ತೀನಿ ನಿಮ್ಗೆ. ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ಅದು ನಂದೇ. ಹಂಗನ್ಬಿಟ್ಟು ನಂಬರ್ ಕೊಟ್ಟಿದ್ದೀನಿ ಅಂತೆಲ್ಲ ಫೋನ್ಗಳು ಹಾಕೋಗ್ಬೇಡ್ರಪ್ಪ. ಹಾಕ್ರಿ ಮಾತಾಡಮ್ಮ, ಬಟ್ ನೋಡ್ಕೊಂಡು ಆಡ್ರಿ. ನೈಟೆಲ್ಲ ಫೋನ್ಗಳು ಹಾಕಿದ್ರೆ ಮತ್ತೆ ನನಗೂ ಪ್ರಾಬ್ಲಮ್ ಆಗ್ತದೆ. Nine double eight double six seven triple two seven ಇನ್ನೊಂದ್ಸತಿ ಹೇಳ್ತೀನಿ ಕೇಳಿಸ್ಕೊಳ್ರಿ, nine double eight double six seven triple two seven. ಇದನ್ನು ನಾನು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ಗೆ ನಂಬರ್ ತೊಗೊಂಡಿರೋದು, ನನ್ನ ಪರ್ಸನಲ್ ನಂಬರ್ ಅಲ್ಲ. ಬಟ್ ಫೋನ್ ನನ್ನ ಹತ್ರ ಇರ್ತದೆ. ಏನೇ ಸಜೆಷನ್ ಇದ್ರೂ ಮೆಸೇಜ್ ಹಾಕ್ರಿ, ರಿಪ್ಲೈ ಕೊಡ್ತೀನಿ. ಬಟ್ ನನಗೆ ಡ್ರೈವರ್ ಬೇಕಾಗಿರೋದು, ಅದಕ್ಕೋಸ್ಕರ ನಂಬರ್ ಕೊಡ್ತಾ ಇರೋದು. ಡ್ರೈವಿಂಗಲ್ಲಿ ಇರ್ತೀವಲ್ಲ, ಎಲ್ಲ ಟೈಮು ಫೋನ್ ಅಟೆಂಡ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಅರ್ಥಗಳು ಮಾಡ್ಕೊಳ್ಳಿ. ಸದ್ಯಕ್ಕೆ ನನ್ನ ಡ್ರೈವರ್ ಬೇಕಾಗವನೆ. ಒಂದು ನಾಳೆ ಇವತ್ತು ಶನಿವಾರ ನಾನು ವೀಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಸೋಮವಾರ ಬಂದ್ರೂ ಓಕೆ, ಒಂದು ಎರಡು ಮೂರು ತಿಂಗ್ಳು ಕೆಲ್ಸಗಳು ಮಾಡ್ಕೊಂಡು ಬೇಕಾದ್ರೆ ಒಂದು ವಾರ ಹದಿನೈದು ದಿನ ಊರಾಗಿದ್ದು ಮತ್ತೆ ಬಂದು ನಾನು ಕೆಲ್ಸಗಳು ಮಾಡ್ಬೇಕು. ಆ ಥರ ನಮ್ಮ ಮನೆ ಕೆಳಗಡೆ ಒಂದು ರೂಮ್ ಅದೇ, ರೂಮ್ ಕೊಡ್ತೀವಿ. ಆದರೆ ಊಟನ ಫೆಸಿಲಿಟೀಸ್ ರೆಡಿ ಮಾಡಮ್ಮ ಅದಕ್ಕೂ. ಬಟ್ ಸ್ವಲ್ಪ ಸ್ಯಾಲ್ರಿನೂ ಮಾರ್ಕೆಟ್ದು ಏನು ಸ್ಯಾಲ್ರಿ ಇದೆ ಅದಕ್ಕಿಂತ ಒಂದು ಎರಡು ಮೂರು ಸಾವಿರ ಹೆಚ್ಚು ಕಮ್ಮಿನೇ ನಾನು ಕೊಡ್ತೀನಿ, ಅದಂತೂ ಪಕ್ಕ. ಪ್ಲಸ್ಸು ನೀವು ನಮ್ಮ ವೀಡಿಯೋಗಳಲ್ಲೂ ಫೀಚರ್ ಹಾಕಿ, ಅದಂತೂ ಪಕ್ಕ. ಈಗ ನನ್ನ ಗಾಡಿ ನನ್ನ ಗಾಡಿ ಓಡಿಸ್ತಾ ಇದೆ ಅಂದಮೇಲೆ ನಾವು ಯೂಟ್ಯೂಬರ್ಸು, ನಾವು ಗಾಡಿ ಹಾಕೇ ಹಾಕ್ತೀವಿ. ನೀವು ಯೂಟ್ಯೂಬಲ್ಲಿ ಬಂದೇ ಬರ್ತೀರಾ, ಅರ್ಥ ಮಾಡ್ಕೊಳ್ಳಿ. ಬಟ್ ಯೂಟ್ಯೂಬಲ್ಲಿ ಬರ್ತೀನಿ ಅನ್ನೋ ರೀಸನ್ಗೋಸ್ಕರ ಬರೋಕೆ ಹೋಗ್ಬೇಡ್ರಿ, ಪಕ್ಕ ಕೆಲಸ ಮಾಡೋಕು. ಸುಮ್ಮ ಸುಮ್ಮನೆ ಬಂದು ನಿಮ್ಮ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ, ನನ್ನ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಇವತ್ತು ಬೇರೆ ಊರಾಗ ಕಬಡ್ಡಿ ಅದೇ ನೋಡ್ರಿ, ನಮ್ಮದು ರಾಯಲ್ ಕ್ಲಬ್ ನೋಡ್ರಿ, ಇಲ್ಲೇ ಅದು ರಾಯಲ್ ಸ್ಪೋರ್ಟ್ಸ್ ಕ್ಲಬ್ ಅಂತ ನಂದಲ್ಲಪ್ಪ, ನಮ್ಮ ಫ್ರೆಂಡ್ಸ್ದು, ಅದ್ರಾಗ ರಾಯಲ್ಸ್ ಅದೇ. ಕಬಡ್ಡಿ ನೋಡೋಕೆ ಬೇರೆ ಹೋಗ್ಬೇಕು. ಇವಾಗ ಹೋಗಿ ವಿಡಿಯೋ ಎಡಿಟ್ ಮಾಡಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೋ ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಒತ್ತಿ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya.